ಎಲ್ರಿಗೂ ನಮಸ್ತೆ. ನಾನು ಸುಂದ್ರೇಶ್ KS. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೇನಾದರೂ ಅಭಿಪ್ರಾಯಗಳನ್ನ ತಿಳಿಸ್ಬೇಕು ಅಂದರೆ ಕಮೆಂಟ್ಸ್ ಮೂಲಕ ತಿಳಿಸಿ. ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡಕ್ಕೆ ಪಠ್ಯಪುಸ್ತಕಗಳನ್ನು ಓದೋದು ಅನಿವಾರ್ಯ. ಇನ್ನು ಕನ್ನಡ ಪರೀಕ್ಷೆಗಳು, ಉಪನ್ಯಾಸಕರು, ಸಹಾಯಕ ಪ್ರಾಧ್ಯಾಪಕರು, KSET, NET ಈ ಥರ ಪರೀಕ್ಷೆಗಳಿಗೆ ಪಠ್ಯಪುಸ್ತಕಗಳನ್ನ ಒಂದು ಬಾರಿ ಬೇಕಾದರೆ ನೀವು ನೋಡ್ಕೊಳ್ಳಿ. ಕಡ್ಡಾಯವಾಗಿ ಓದಬೇಕು ಅಂತ ಅನಿವಾರ್ಯತೆ ಏನು ಇರಲ್ಲ. ಆದರೆ ಸಾಮಾನ್ಯ ಕನ್ನಡಕ್ಕೆ, ಕಡ್ಡಾಯ ಕನ್ನಡಕ್ಕೆ ಓದುವಂಥದ್ದು ಅನಿವಾರ್ಯ. ಈ ಕಾರಣದಿಂದ ನಾನು ಪಠ್ಯಪುಸ್ತಕಗಳಿಗೆ ಸಂಬಂಧಪಟ್ಟಂಥ ತರಗತಿಗಳನ್ನ ಮಾಡ್ತಾ ಇದ್ದೀನಿ. 6ನೇ ತರಗತಿ ಪಠ್ಯಪುಸ್ತಕ, ಫಸ್ಟ್ ಲ್ಯಾಂಗ್ವೇಜ್. ಕೆಳಗಿನವುಗಳನ್ನು ನುಡಿಗಟ್ಟು, ಗಾದೆ, ಒಗಟುಗಳಾಗಿ ವಿಂಗಡಿಸಿ ಅಂತ. ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಈ ಥರ ಪ್ರಶ್ನೆಗಳನ್ನ ಕೊಡಲ್ಲ. ಕೊಟ್ಟರೆ ಕಡ್ಡಾಯ ಕನ್ನಡದಲ್ಲಿ ಕೊಡ್ಬೋದು, ಸಾಮಾನ್ಯ ಕನ್ನಡದಲ್ಲಿ ಏನು ಆ ರೀತಿ ಪ್ರಶ್ನೆಗಳು ಕೊಡಲ್ಲ. ಆದರೆ ಗುಂಪು ಗುಂಪು ಕೇಳಿ ಯಾವುದು ಗುಂಪಿಗೆ ಸೇರದ್ದು, ಗುಂಪಿಗೆ ಸೇರದೇ ಇರೋದು, ಈ ರೀತಿ ಪ್ರಶ್ನೆ ಕೇಳ್ಬೋದು. ನಿಮಗೆ ವಿಷಯ ಗೊತ್ತಿದ್ರೆ ನೀವು ಪ್ರಶ್ನೆಗಳಿಗೆ ಅಟೆಂಡ್ ಮಾಡ್ಬೋದು. ಎಲ್ಲವನ್ನ ನುಡಿಗಟ್ಟು, ಗಾದೆ, ಒಗಟುಗಳನ್ನು ಕೊಟ್ಟಿದ್ದಾರೆ. ನಾವು ಅದರಲ್ಲಿ ಯಾವುದು ನುಡಿಗಟ್ಟು, ಯಾವುದು ಗಾದೆ, ಯಾವುದು ಒಗಟು ಇದನ್ನು ಗುರುತಿಸ್ಬೇಕು. ಎಲ್ರಿಗೂ ನಮಸ್ತೆ. ಆಡಿಯೋ ಕ್ಲಿಯರ್ ಇದೆಯಾ? ಆಡಿಯೋ ಕ್ಲಿಯರ್ ಇದೆ ಅಂತ ಒಂದು ಮೆಸೇಜ್ ಮಾಡಿದ್ರೆ ತರಗತಿಯನ್ನು ಆರಂಭ ಮಾಡ್ತೀನಿ. ಮೂಗು ತೂರಿಸು ನುಡಿಗಟ್ಟು. ಸಾಮಾನ್ಯವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನುಡಿಗಟ್ಟಿನ ಅರ್ಥವನ್ನು ಕೇಳ್ತಾರೆ. ಕೇಳಿದ ಕಿವಿ ಊರಿಗೆ ಮಾರಿ ತಂದೀತು, ಗಾದೆ. ಕಾಲಿಗೆ ಬುದ್ಧಿ ಏಳು, ನುಡಿಗಟ್ಟು. ದಾಸ್ ಬುರುಡೆ ದೌಲತ್ ಬುರುಡೆ ಲೋಕಕ್ಕೆಲ್ಲ ಎರಡೇ ಬುರುಡೆ, ಇದು ಒಗಟು. ಬೆನ್ನಿಗೆ ಚೂರಿ ಹಾಕು, ನುಡಿಗಟ್ಟು. ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲ ಬಿದ್ದವು, ಗಾದೆ. ಚಿನ್ನದ ಪೆಟ್ಟಿಗೆಯಲ್ಲಿ ಬೆಳ್ಳಿ ಲಿಂಗ, ಒಗಟು. ತಲೆ ಹಾಕು, ನುಡಿಗಟ್ಟು. ಮುಚ್ಚಿಟ್ಟದ್ದು ಮಣ್ಣಿನ ಪಾಲು, ಗಾದೆ. ಕರುಳು ಹಿಂಡು, ನುಡಿಗಟ್ಟು. ಮಂಕು ಬೂದಿ, ನುಡಿಗಟ್ಟು. ಅಲ್ಲಿ ಕೆಳಗಡೆ ಇರ್ತಕ್ಕಂಥ ಸ್ವಲ್ಪ ಸರಿಯಾಗಿ ಕಾಣಿಸ್ತಾ ಇಲ್ಲ, ಹಾಗಾಗಿ ಅದು ಓದೋಕ್ಕಾಗ್ತಾ ಇಲ್ಲ. ಬಟ್ ಅದು ಒಗಟು. ನಿಮಗೆ ಪಠ್ಯಪುಸ್ತಕ ಇದ್ದರೆ ಆನ್ಲೈನಲ್ಲಿ ಸಿಗ್ತಾ ಉಚಿತವಾಗಿ, ನೀವು ಅದನ್ನು ನೋಡ್ಬೋದು.
ಇವನ್ನೆಲ್ಲ ಒಂದು ಕಡೆ ನೀವು ಬರೆದಿಟ್ಕೊಳ್ಳಿ. ಬರೆದಿಟ್ಕೊಂಡ್ರೆ ನಿಮಗೆ ಸಾಕಷ್ಟು ಅನುಕೂಲ ಆಗುತ್ತೆ. ನಾನು ಕರ್ನಾಟಕ ಪಠ್ಯಪುಸ್ತಕ ಸಂಘ ಪ್ರಕಟ ಮಾಡಿರ್ತಕ್ಕಂಥ ಪಠ್ಯಪುಸ್ತಕಗಳನ್ನು ಈ ತರಗತಿಗೆ ಬಳಸ್ಕೊಳ್ತಾ ಇದ್ದೀನಿ. ವಚನಗಳು ಅಂದರೆ ಸಂಖ್ಯೆ ಅಂತ ಅರ್ಥ. ವಚನ ಅಂದರೆ ಬೇರೆ ಬೇರೆ ಅರ್ಥ ಇದೆ. ವ್ಯಾಕರಣದ ಪರಿಭಾಷೆಯಲ್ಲಿ ಸಂಖ್ಯೆ ಅಥವಾ ಸಂಖ್ಯೆಯನ್ನು ಸೂಚಿಸೋದು ವಚನ ಅಂತ. ಒಂದು ಎಂಬುದನ್ನು ಸೂಚಿಸುವ ಶಬ್ದಗಳೆಲ್ಲ ಏಕವಚನ. ಒಂದಕ್ಕಿಂತ ಹೆಚ್ಚು ಅಥವಾ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಸೂಚಿಸುವಂಥದ್ದನ್ನು ಬಹುವಚನ ಅಂತ ಕರಿತೀವಿ. ಕನ್ನಡ ಭಾಷೆಯಲ್ಲಿ ಏಕವಚನ ಮತ್ತು ಬಹುವಚನ ಅಂತ ಎರಡಿದ್ದಾವೆ. ದ್ವಿವಚನ ಇದೆ ಅಂತ, ಆದರೆ ನೀವು ಕೇಶಿರಾಜ ತನ್ನ ಶಬ್ದಮಣಿ ದರ್ಪಣದಲ್ಲಿ ಸಂಸ್ಕೃತ ವ್ಯಾಕರಣವನ್ನು ಅನುಸರಿಸಿ ದ್ವಿವಚನಂ ಉಚಿತದೆ ಬರ್ಕುಂ, ದ್ವಿವಚನ ಔಚಿತ್ಯವನ್ನು ಅರಿತು ಬರುತ್ತದೆ ಅಂತ ಒಂದು ಚರ್ಚೆ ಬರುತ್ತೆ. ಆದರೆ ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ವಚನಗಳೆಷ್ಟು ಅಂದರೆ ಕನ್ನಡದಲ್ಲಿ ಎರಡು, ಏಕವಚನ ಮತ್ತು ಬಹುವಚನ. ಏಕ ಅಂದರೆ ಒಂದು, ಬಹು ಅಂದರೆ ಒಂದಕ್ಕಿಂತ ಹೆಚ್ಚಿರ್ತಕ್ಕಂಥದ್ದು. ಇಲ್ಲಿ ನಿಮಗೆ ಏನು ಮಾಡ್ತಾರೆ, ಏಕವಚನ ಕೊಟ್ಟು ಬಹುವಚನ ಬರೆಯೋಕೆ ಕೇಳ್ಬೋದು, ಅಥವಾ ಬಹುವಚನವನ್ನು ಕೊಟ್ಟು ಏಕವಚನವನ್ನು ಕೇಳ್ಬೋದು. ಇದು ನಮಗೆ ತುಂಬ ಸರಳ ಅಂತ ಅನ್ಸುತ್ತೆ. ಆದರೆ ಕೆಲವೊಂದು ಸಾರಿ ಈಗ ಉದಾಹರಣೆಗೆ ಒಂದು ಪದ ಇಲ್ಲಿ ಆಕಳು, ಇದು ಏಕವಚನ ಅಂತ ಅನ್ಸುತ್ತೆ, ಆದರೆ ಇದು ಬಹುವಚನ. ಏಕವಚನ ಆಹು ಅನ್ನೋದು ಇದಕ್ಕೆ ಕಳ್ಳು ಸೇರ್ಕೊಂಡು ಆಕಳು ಪದ ಆಗಿದೆ. ಈ ರೀತಿನೂ ಕೆಲವೊಂದು ನಮಗೆ ಗೊತ್ತಿರಲ್ಲ. ಹಾಗಾಗಿ ಯಾವ ಸಬ್ಜೆಕ್ಟು ನೀವು ಈಸಿ ಅಂತ ಭಾವಿಸೋದು ಬೇಡ. ಇಲ್ಲಿ ಏಕವಚನಕ್ಕೆ ಮತ್ತೆ ಬಹುವಚನಕ್ಕೆ ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ಅರಸ, ಅರಸರು, ನೀನು, ನೀವು, ಮರ, ಮರಗಳು, ಮಗು, ಮಕ್ಕಳು. ಅಂದರೆ ಏಕವಚನ ಬಹುವಚನ ರೂಪ ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ಏನು ಪ್ರಶ್ನೆಗಳನ್ನ ಕೇಳ್ಬೋದು ಅಂದರೆ, ಬಹುವಚನವನ್ನು ಸೂಚಿಸ್ತಕ್ಕಂಥವು ಪ್ರತ್ಯಯಗಳು. ಅರು ಅನ್ನುವಂಥದ್ದು, ಗಳು ಅನ್ನುವಂಥದ್ದು ಅಥವಾ ಕಳ್ಳು ಅನ್ನುವಂಥದ್ದು, ಇವೆಲ್ಲ ಪ್ರತ್ಯಯಗಳು. ಆದರೆ ಏಕವಚನವನ್ನ ಪ್ರಕೃತಿಗಳೇ ಸೂಚಿಸ್ತವೆ.
ನಾಮ ಪ್ರಕೃತಿಗಳು ಇವೆಲ್ಲ. ಅರಸ, ನೀನು, ನೀನು ಅನ್ನೋದು ಸರ್ವನಾಮ. ಸರ್ವನಾಮನೂ ನಾಮಪದದ ಒಳಗಡೆ ಅಥವಾ ನಾಮ ಪ್ರಕೃತಿ ಒಳಗಡೆ ಬರುವಂತ ಒಂದು ಉಪಪ್ರಭೇದ. ಮರ, ಮಗು ಅಂದ್ರೆ ನಿಮಗೆ ಪ್ರಶ್ನೆ ಏನ್ ಮಾಡ್ತಾರೆ ಅಂದ್ರೆ ಏಕವಚನವನ್ನ ಪ್ರಕೃತಿಯೇ ಸೂಚಿಸುತ್ತೆ ಅನ್ನೋ ಸ್ಟೇಟ್ಮೆಂಟ್ ಗೊತ್ತಿದ್ರೆ, ಬಹುವಚನವನ್ನ ಪ್ರತ್ಯಯಗಳು ಸೂಚಿಸ್ತವೆ ಅನ್ನುವಂಥ ಸ್ಟೇಟ್ಮೆಂಟ್ ಗೊತ್ತಿದ್ರೆ ಅವ್ರು ಯಾವ ಪ್ರಶ್ನೆಗಳನ್ನ ಕೇಳಿದ್ರು ನೀವು ಅಟೆಂಡ್ ಮಾಡ್ಬೋದು. ಲಿಂಗಕ್ಕೆ ಸಂಬಂಧಪಟ್ಟಂತ ವಿಚಾರ ಸಾಮಾನ್ಯವಾಗಿ ಒಂದು ಪ್ರಶ್ನೆ ಇರುತ್ತೆ. ಶಬ್ದಗಳು ಪ್ರಯೋಗ ಮಾಡಿದಾಗ ಯಾವ ಗಂಡಸು ಅನ್ನುವಂಥ ಅರ್ಥವನ್ನ ಸೂಚಿಸ್ತವೋ ಅವುಗಳು ಪುಲ್ಲಿಂಗ, ಯಾವ ಹೆಂಗಸು ಅನ್ನುವಂಥ ಅರ್ಥವನ್ನ ಸೂಚಿಸ್ತವೋ ಅವು ಸ್ತ್ರೀಲಿಂಗ. ಯಾವ ಶಬ್ದಗಳು ಬಳಕೆ ಆದಾಗ, ಬರ್ದಾಗ ಅಥವಾ ಪ್ರಯೋಗಗೊಂಡಾಗ ಗಂಡಸು ಅಥವಾ ಹೆಂಗಸು ಎರಡನ್ನೂ ಸೂಚಿಸಲ್ವೋ ಅವೆಲ್ಲ ನಪುಂಸಕ ಲಿಂಗ. ನನಗೆ ತಿಳಿದಾಗೆ ಪುಲ್ಲಿಂಗ ಮತ್ತು ಸ್ತ್ರೀಲಿಂಗದಲ್ಲಿ ಯಾವುದೇ ಗೊಂದಲಗಳು ಆಗಲ್ಲ. ಮುದುಕ, ಇದಕ್ಕೀಗ ಮುದುಕಿ ಅಂತ ಇದ್ರೆ ನೀವು ಸ್ತ್ರೀಲಿಂಗ, ಚಿಕ್ಕಪ್ಪ ಪುಲ್ಲಿಂಗ, ಚಿಕ್ಕಮ್ಮ ಸ್ತ್ರೀಲಿಂಗ, ಶಂಕರ ಅನ್ನುವಂಥದ್ದು, ಅರಸು ಅನ್ನುವಂಥದ್ದು, ಅಣ್ಣ ಅನ್ನುವಂಥದ್ದು ಇವೆಲ್ಲ ಪುಲ್ಲಿಂಗ, ಸರೋಜ, ರಾಣಿ ಇವೆಲ್ಲ ಸ್ತ್ರೀಲಿಂಗ. ಆದರೆ ನಪುಂಸಕ ಲಿಂಗ ಇದೆಯಲ್ಲ, ಇಲ್ಲಿ ಕೆಲವರಿಗೆ ಏನು ಗೊಂದಲ ಆಗುತ್ತೆ ಅಂದರೆ, ಈಗ ಮನೆ, ನೆಲ, ಬೆಂಕಿ, ಗದ್ದೆ, ತೋಟ ಇವೆಲ್ಲ ನಪುಂಸಕ ಲಿಂಗ ಅಂತ ಗೊತ್ತಾಗ್ತವೆ. ಆದರೆ ಮಗು, ನವಿಲು, ಕೋಳಿ, ನಾಯಿ ಇವೆಲ್ಲ ಪುಲ್ಲಿಂಗನ, ಸ್ತ್ರೀಲಿಂಗನ, ನಪುಂಸಕಲಿಂಗನ ಅಂದರೆ ಇವೆಲ್ಲ ನಪುಂಸಕಲಿಂಗನೇ. ಈಗ ಮಗು ಅದು ಗಂಡಿರ್ಲಿ ಹೆಣ್ಣಿರ್ಲಿ ಅದು ನಪುಂಸಕಲಿಂಗನೇ. ನವಿಲು ಹೆಣ್ಣಿರ್ಲಿ ಗಂಡಿರ್ಲಿ ಅದು ನಪುಂಸಕಲಿಂಗ. ಕೋಳಿ ಗಂಡು ಹೆಣ್ಣು ಯಾವುದೇ ಇದ್ರೂ ನಪುಂಸಕಲಿಂಗ. ನಾಯಿ ಗಂಡಿರ್ಲಿ ಹೆಣ್ಣಿರ್ಲಿ ಅದು ನಪುಂಸಕಲಿಂಗನೇ. ಅಂದರೆ ಈಗ ಗಂಡು ನಾಯಿ ಅಂತ ಇದ್ರು ನಪುಂಸಕಲಿಂಗ, ಹೆಣ್ಣು ನಾಯಿ ಅಂತ ಇದ್ರೂ ನಪುಂಸಕಲಿಂಗ, ಹೆಣ್ಣು ಮಗು ನಪುಂಸಕಲಿಂಗ, ಗಂಡು ಮಗು ನಪುಂಸಕಲಿಂಗ. ಪ್ರಾಣಿಗಳಲ್ಲಿ ಅದು ಹೆಣ್ಣಾಗಿದ್ರೆ ಸ್ತ್ರೀಲಿಂಗ, ಗಂಡಾಗಿದ್ರೆ ನಪುಂಸಕಲಿಂಗ ಆ ರೀತಿ ಬರುತ್ತೆ ಅಂತ ನೀವು ಭಾವಿಸಬಾರ್ದು. ಈಗ ಎತ್ತು ಅಂದಾಗ ಪುಲ್ಲಿಂಗ ಆ ರೀತಿ ಅಲ್ಲ. ದ್ರಾವಿಡ ಭಾಷೆಗಳಲ್ಲಿ ಲಿಂಗ ವಿವೇಚನೆ ಬುದ್ಧಿಶಕ್ತಿಯನ್ನ ಆಧರಿಸಿದ್ದು, ಹಾಗಾಗಿ ಅವು ಲಿಂಗ ವಿವೇಚನೆ ಬುದ್ಧಿಶಕ್ತಿಯನ್ನ ಆಧರಿಸಿದ್ದು. ಮಹತ್, ಆಮಹತ್ ಈ ರೀತಿ ವಿಭಾಗ ಕ್ರಮ ಬರುತ್ತೆ. ಸಾಮಾನ್ಯವಾಗಿ ನಪುಂಸಕ ಲಿಂಗದ ಪದಗಳನ್ನೇ ಹೆಚ್ಚು ಕೊಡುವಂಥದ್ದು.
ಈ ರೀತಿ ಪಠ್ಯಪುಸ್ತಕಗಳನ್ನು ನೀವು ಓದ್ಕೊಂಡ್ರೆ, ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ವಿಚಾರಗಳನ್ನ ಗ್ರಹಿಸಿದರೆ ಕೆಲವೊಂದು ಪ್ರಶ್ನೆಗಳು ನೇರವಾಗಿ ನಿಮಗೆ ಬರ್ತವೆ. ಕ್ಲಾಸ್ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ಕ್ಲಾಸ್ ಯಾವಾಗ ಅಂತ ನಾನು ವಾಟ್ಸಪ್ ಚಾನಲ್ ಅಥವಾ ಟೆಲಿಗ್ರಾಮಲ್ಲಿ ತಿಳಿಸ್ಕೊಡ್ತೀನಿ, ನೀವು ಅಲ್ಲಿಗೆ ಜಾಯ್ನ್ ಆಗಿ. ಲೈವ್ ಬಂದಂಥ ಎಲ್ರಿಗೂ.